ನಾನು ಈಗ ಸಂಕೇತ್ ಅವ್ರು ಕೇಳ್ಬಿಡ್ತೀನಿ. ಸಂಕೇತ್ ಅವ್ರು, ನಂದು ಈ ವಿಚಾರ ಏನು ಅಂತ ಹೇಳಿದ್ರೆ, ಕಾಮನ್ ಮ್ಯಾನ್ ನಮ್ಮ ನಮ್ಮ ಸ್ಕ್ರೀನಿಗೆ ನೋಡ್ತಿದ್ರೆ ಆ ಮನುಷ್ಯನಿಗೆ ನಾನು FDಲಿ ದುಡ್ಡಿಡ್ಲಾ, ನಾನು ಗೋಲ್ಡ್ ಮೇಲೆ ಹಾಕ್ಲಾ, ಹೂಡಿಕೆ ಮಾಡಲಾ? ಮೊದಲೆಲ್ಲ ಒಂದು ಜನ್ರೇಷನ್ ಹಿಂದಕ್ಕೆ ಹೋದಾಗ ಸೇವಿಂಗ್ಸ್ ಮಾಡು ಅಂತಿದ್ರು. ಸೇವಿಂಗ್ಸ್ ಮಾಡ್ಕೋ, ದುಡ್ಡಿಟ್ಕೋ, ನಿನ್ನ ಕಷ್ಟ ಕಾಲಕ್ಕೆ ಬೇಕಾಗತ್ತೆ ಅಂತ. ಈಗ ಅದನ್ನು ಇನ್ನೊಬ್ರು ಇನ್ನು ಕೆಲವರು ಏನು ಮಾಡ್ತಿದ್ರು, ಗೋಲ್ಡ್ ತೊಗೊಂಡು ಇಟ್ಕೊಳ್ಳೋ, ಕಷ್ಟ ಕಾಲಕ್ಕೆ ನಿನಗೆ ಬೇಕಾಗ್ತಿತ್ತೆ ಅಂತ ಒಂದು ಎರಡು ದೊಡ್ಡ ವಾದಗಳಿದು. ಇವತ್ತಿಗೇನಾಗಿದೆ, ಇತಿಹಾಸದಲ್ಲೇ ಕಂಡು ಕೇಳರಿಯದ ರೀತಿಗೆ ನಮಗೆ ಇನ್ಫ್ಲೇಷನ್ನು ಒಂದು ಕಡೆ ಒಂದಲ್ಲ ಒಂದು ರೀತಿಯಲ್ಲಿ ಹೊಡೆತ ಕೊಡ್ತಾ ಇದೆ. ಅಟ್ the same time rupee value ಕಳ್ಕೊಳ್ತಾ ಇದೆ. ಈಗ ಮನುಷ್ಯ ಈ ಬಜೆಟಲ್ಲಿ ಅವನಿಗೆ ಇನ್ಫ್ಲೇಷನ್ ಜಾಸ್ತಿ ಹೊಡೆತ ಕೊಡಬಾರ್ದು, ಅವನು ಬೆಳೆಯಿರ್ತಕ್ಕಂಥ ಹಣಕ್ಕೆ ವ್ಯಾಲ್ಯೂ ಜಾಸ್ತಿ ಆಗಬೇಕು. ಇದೆರಡೂ ಬಿಟ್ಟು ಈ ಜನ್ರೇಷನ್ ಹೂಡಿಕೆ ಕಡೆ ಗಮನ ಕೊಡ್ತಾ ಇದ್ದಾರೆ. ನೀನು ಸಿಪ್ ಮಾಡು, ಇನ್ನೊಂದು ಕಡೆ ಮಾಡು, ಅದು ಮಾಡು, ಹೂಡಿಕೆ ಮಾಡ್ಕೋ, ನಿನ್ನ ಕಷ್ಟ ಕಾಲಕ್ಕೆ ಆಗುತ್ತೆ ಅಂತ ಹೇಳಿ. ಯಾವ ದಾರಿಲಿ ಅವ್ನು ಹೋಗಬೇಕಾಗತ್ತೆ ಈ ಟೈಮಲ್ಲಿ ಅಂತ ಹೇಳಿ, ಬಜೆಟ್ ಅವನಿಗೆ ಯಾವ ಥರ ಪೂರಕವಾಗಿ ಇರಬೇಕಾಗತ್ತೆ ಅಂತ.
ಅಲ್ಲ, ಹೌದು, ಇವತ್ತಿನ ದಿನದಲ್ಲಿ ಇಂಟ್ರೆಸ್ಟ್ ರೇಟ್ ತುಂಬ ಕಮ್ಮಿ ಆಗ್ತಾ ಬಂದಿದೆ.
ಹ್ಞೂ
ಮುಂಚೆ ಒಂದು ಕಾಲದಲ್ಲಿ ಡಬಲ್ ಡಿಜಿಟಲೆಲ್ಲ ಇರೋ ಇದ್ದಂಥ ಕಾಲ ಇತ್ತು.
ಕರೆಕ್ಟ್. ಹ್ಞೂ
ಬಟ್ ಅದೇ ಟೈಮಲ್ಲಿ ನಾವೇನಾದರೂ ಸಾಲ ತಗೊಂಡ್ರು ಅದಕ್ಕೆ ಕೂಡ ಬಡ್ಡಿ ಅದಕ್ಕಿಂತ ಜಾಸ್ತಿನೇ ಬರ್ತಿತ್ತು.
ಹ್ಞೂ
ಇವತ್ತಿನ ದಿನದೇನಾಗಿದೆ, ಇದು FD ಬಡ್ಡಿ ರೇಟ್ ಸ್ವಲ್ಪ ಕಮ್ಮಿ ಬಂದದ್ದು.
ಹ್ಞೂ
ಅದೇ ರೀತಿ ನಾವು ಸಾಲ ತಗೊಂಡ್ರೆ ಅದರದ್ದು ಬಡ್ಡಿ ಕಮ್ಮಿ ಆಗಿದೆ ಅದಕ್ಕೆ ಸರಿಯಾಗಿ.
ಹ್ಞೂ ಹ್ಞೂ
ಬಟ್ ಇದರಿಂದ ಏನಾಗಿದೆ, ನಮ್ಮದು ಇವತ್ತಿನ ದಿನದಲ್ಲಿ ನಾವು ಸೇವಿಂಗ್ಸ್ ಮತ್ತು ಇದು ಮಾಡೋದಕ್ಕಿಂತ ಜಾಸ್ತಿ ನಾವು ಬಾರೋ ಮಾಡಿ ಇನ್ವೆಸ್ಟ್ ಮಾಡಿ ಆ ಥರ ಇದರಲ್ಲಿ ಹೋಗಿದ್ದೇವೆ. ಈಗ ಒಂದು ಏನಂದರೆ, ಒಂದು ಗೃಹ ಸಾಲ ಸಿಗುವುದು ಆ ವಿಚಾರದಲ್ಲಿ ಇರ್ಬೋದು, ಅಥವಾ ವೆಹಿಕಲ್ ತಗೊಳ್ಳಿ. ಈಗ ನಮ್ಮ ಬೆಂಗಳೂರಿದ್ದು ಪರಿಸ್ಥಿತಿ ನೋಡಿದರೆ ಗಾಡಿದ್ದು ನಾವು ಹೇಳ್ಬೇಕಂತಿಲ್ಲ, ಆದರೂ ಇನ್ನೂ GST ಕಮ್ಮಿ ಆಗಿದ್ದ, ಇಂಟ್ರೆಸ್ಟ್ ರೇಟ್ ಕಮ್ಮಿಯಾಗಿ ಅಲ್ಲಿ ಇನ್ನೂ ಸ್ವಲ್ಪ ಕಷ್ಟ ಆಗ್ಬೋದು ನಮಗೆ ಆ ವಿಚಾರದಲ್ಲಿ.
ಹ್ಞೂ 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 ಹ್ಞೂ
ಬಟ್ ಏನಂದರೆ, ಇವತ್ತಿನ ದಿನದಲ್ಲಿ ನಾವು ಬರೀ FD ಅಲ್ಲಿ ಇಟ್ಟರೆ ಅಥವಾ ಇದರಲ್ಲಿದ್ದರೆ ನಮಗೆ ಸಾಕಾಗಿರ್ಲಿಕ್ಕಿಲ್ಲ.
ಹ್ಞೂ
ಬಂಗಾರದ್ದು ಒಂದು ರೀತಿ ಅದು ಬರೀ ಅದರಲ್ಲೇ ಇನ್ವೆಸ್ಟ್ ಮಾಡಿ ನಾವು ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಅದು ಒಂದು ಪೋರ್ಷನ್ ಇಡಬೇಕಾಗ್ಬೋದು, ಬಟ್ ಪೂರ್ತಿ ಹಣ ನಾವು ಅದರಲ್ಲಿ ಇಡ್ಲಿಕ್ಕೆ ಆಗುದಿಲ್ಲ.
ಓಕೆ. ಹ್ಞೂ
ಒಂದೇನಂದರೆ, ನಾವು ಮ್ಯೂಚುವಲ್ ಫಂಡ್ ಇರಲಿ ಅಥವಾ ಅಂಥ ಯಾವುದಾದ್ರೂ ಇಕ್ವಿಟಿ ಬೇಸ್ಡ್ ಅದು ನಾವು ಅನಾಲಿಸಿಸ್ ಮಾಡಬೇಕು. ನಮ್ಮ ಏಜ್ ನೋಡಿ, ನಮ್ಮದು ಏನು ಕ್ರೈಟೀರಿಯಾ ಇದೆ ಅದೆಲ್ಲ ನೋಡಿ ಅದರಲ್ಲಿ ನಾವು ಹಾಕಿ ಅದರಲ್ಲಿ ಇವತ್ತಿನ ದಿನದಲ್ಲಿ ಡಬಲ್ ಡಿಜಿಟ್ ರಿಟರ್ನ್ಸಲ್ಲಿ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಲಾಂಗ್ ಟರ್ಮ್ ನಾವು ನೋಡಿದರೆ ಒಂದು 5 ವರ್ಷ 10 ವರ್ಷದ ರಿಟರ್ನ್ಸ್ ಎಲ್ಲ ನೋಡಿದರೆ ಒಂದು 12, 11, 10, 15% ಆ ರೇಂಜಲ್ಲೆಲ್ಲ ಇದೆ.
ಹ್ಞೂ ಹ್ಞೂ
ಸೊ ಇವತ್ತಿನ ದಿನದಲ್ಲಿ ಅಲ್ಲೇ ನಮಗೆ ಜಾಸ್ತಿ ಇದು ಕಾಣ್ತಾ ಇದೆ.
ಅಲ್ಲ, ಅದೇನಂದರೆ ಒಂದು ಕ್ವಶನ್ ಏನಂದರೆ, 20 ವರ್ಷಗಳ ಹಿಂದೆ ನಾವು ಒಂದು ಜೀವ ವಿಮೆ ಮಾಡಿಸಿದ್ವಿ ಅಂದ್ಕೊಳ್ಳಿ. ಜೀವ ವಿಮೆ 1 ಲಕ್ಷ ಪಾಲಿಸಿ ಸರ್, ನೀವು 20 ವರ್ಷ ಕಟ್ಟಿಬಿಟ್ರೆ ಆಗ ನಿಮ್ಗೆ ಅದು 1,80,000 ಬರುತ್ತೆ ಅಥವಾ 1,50,000 ಬರುತ್ತೆ ಅಂತ ಒಂದು ವಿಚಾರ. ಅವತ್ತಿಗೆ 20 ವರ್ಷದ ಹಿಂದೆ ಮನುಷ್ಯನಿಗೆ 5,000 ಸಂಬಳ ಇದ್ದಾಗಲೇ ಅವನು ಒಂದು ಕ್ವಾರ್ಟರ್ಗೆ ಒಂದು ಅಥವಾ ಒಂದು ವರ್ಷಕ್ಕೆ 2 ಬಾರಿ ಅವನು 3,000 4,000 ಕಟ್ಟಿರ್ತಾನೆ.
ಅವ್ನಿಗೆ 5,000 ಸಂಬಳ ಅವತ್ತಿಗೆ, 6,000 ಸಂಬಳ. ಬಟ್ ಆಫ್ಟರ್ 20 ಇಯರ್ಸ್, 20 ವರ್ಷಗಳಾದ ಮೇಲೆ ನನಗೆ ಇವತ್ತಿಗೆ 1.5 ಲಕ್ಷ ಕೊಟ್ಟರೆ ಇವತ್ತಿನ ಇನ್ಫ್ಲೇಷನ್, ಇವತ್ತಿನ ವ್ಯಾಲ್ಯೂ, ಇವತ್ತಿನ ಪರಿಸ್ಥಿತಿ, ಹಣದ ಅಪಮೌಲ್ಯ, ಹಣ ಮರ್ಯಾದೆ ಕಳ್ಕೊಂಡಿರೋದು ಲೆಕ್ಕ ಹಾಕ್ಬಿಟ್ಟಾಗ ಆ 1.5 ಲಕ್ಷ ನಿಮ್ಗೆ ಏನು ಅನ್ಸಲ್ಲ ಅಲ್ವಾ?
ಹೌದು
ಸೊ ಹಾಗಾಗಿ ಈ 2026, 2046ರಲ್ಲಿ ಇವತ್ತು ಯಾರೋ ಇನ್ವೆಸ್ಟ್ ಮಾಡಿದ ಮನುಷ್ಯ 2046ರಲ್ಲಿ 20 ಲಕ್ಷ ತೊಗೊಂಡ ಅಂತ ಅಂದ್ಕೊಳ್ಳಿ.
ಹೌದು
ಇವತ್ತು 20 ಲಕ್ಷ ದೊಡ್ಡದು ಅನ್ಸುತ್ತೆ ನಮಗೆ.
ಹೌದು
ಇವತ್ತಿಂದ ಕಟ್ಟು ನಿನಗೆ 46ನೇ ಇಸ್ವಿಗೆ ನಿನಗೆ 20 ಲಕ್ಷ ಬರುತ್ತೆ ಅಂದಾಗ ಅವನೇನು ಮಾಡಬೇಕು?
ಅಲ್ಲ, ಹೌದು
ಅವನದು ನನ್ನ ಪಾಯಿಂಟ್ ಇರೋದಿಲ್ಲ. ಅವ್ನು ಏನು ಯಾವುದ್ರಲ್ಲಿ ಹೂಡಿಕೆ ಮಾಡಬೇಕು? ಇನ್ಫ್ಲೇಷನ್ ಎಲ್ಲವನ್ನೂ ಬೀಟ್ ಮಾಡಿಬಿಡುತ್ತೆ ನಿಮಗೆ.
ಹೌದು
ಗೋಲ್ಡ್ ನೋಡಿ 100% ಜಾಸ್ತಿ ಆಗಿಬಿಡ್ತು, 100% ಜಾಸ್ತಿ ಜಾಸ್ತಿ ಆಗಿಬಿಡ್ತು.
ಹೌದು
ಅವನಿಗೆ ಇವತ್ತಿಗೆ ಒಂದು 2 ವರ್ಷಗಳ ಹಿಂದೆ 50 ಲಕ್ಷ ಇಟ್ಕೊಂಡು ಅವ್ನು ಏನು ಮಾಡಬಹುದಾಗಿತ್ತು, ಇವತ್ತಿಗೆ ಅವ್ನು 1.5 ಕೋಟಿ ಇಟ್ಕೊಂಡು ಅದು ಮಾಡೋಕ್ಕಾಗಲ್ಲ ಅವನು.
ಹೌದು. ಅಲ್ಲ, ಇವತ್ತಿದು ನೀವೀಗ ವಿಮೆ ವಿಚಾರದಲ್ಲಿ ಹೇಳಿದ್ರಿ, ಇನ್ಶೂರೆನ್ಸ್ ವಿಚಾರದಲ್ಲಿ ಇರಲಿ, ಒಂದೇನಂದರೆ ಇನ್ಶೂರೆನ್ಸ್ ಇರುವ ಪ್ರಾಡಕ್ಟ್ ಅದು ಆ್ಯಕ್ಚುಲಿ ಇನ್ವೆಸ್ಟ್ಮೆಂಟಿಗೆ ಹೇಳಿದ ವಿಚಾರನೇ ಅಲ್ಲ.
ಹ್ಞೂ ಹ್ಞೂ <laughs> ಅವನಿಗೊಂದು ಜೀವ ವಿಮೆ ಅಂದರೆ ನೀನು ಅಪಾಯ ಕಾಲಕ್ಕೆ ನಿಂಗೇನೋ ನೆರವಾಗುತ್ತಪ್ಪ ಅಂತ ಅದು.
ಬಟ್ ಏನಾಗಿತ್ತು, ಹೌದು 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 ಮುಂಚೆ ಬಟ್ ಏನಾಗಿತ್ತು, ನಮ್ಮ ಆ ಕಾಲದಲ್ಲಿ ಇನ್ನೂ ಸ್ಟಾಕ್ ಮಾರ್ಕೆಟ್ ಅಷ್ಟು ಬೆಳೆದಿರಲಿಲ್ಲ, ಮ್ಯೂಚುವಲ್ ಫಂಡ್ ಕೂಡ ಬರೀ UTI ಮಾತ್ರ ಇತ್ತು ಒಂದು ಕಾಲದಲ್ಲಿ, ಬೇರೆ ಯಾರ್ದು ಇರಲಿಲ್ಲ.
ಹ್ಞೂ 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 ಹ್ಞೂ
ಇವತ್ತು ದಿನ ಹಾಗೆ ಆನ್ಲೈನ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ಇರಲಿಲ್ಲ.
ಓಕೆ.
ನಾವು ಅಲ್ಲಿ ಹೋಗಿ ಫಾರ್ಮ್ ಫಿಲ್ ಮಾಡಿ ಅದನ್ನು ಕೊಟ್ಟು, ಮತ್ತೆ ಇವತ್ತು ಲೈವ್ ನಮ್ಗೇನು ಶೇರ್ ಪ್ರೈಸ್ ಕಾಣ್ತದೋ ಆ ಕಾಲದಲ್ಲಿ ಹಾಗೆ ಇರಲಿಲ್ಲ. ಇಲ್ಲಿದ್ದು ಬ್ರೋಕರ್ ಬಾಂಬೆಗೆ ಫೋನ್ ಮಾಡಿ ಯಾವ ಬೆಲೆಯಲ್ಲಿ ಈಗ ಸಿಗ್ತದೆ, ಆ ರೀತಿ ಪರಿಸ್ಥಿತಿ ಇತ್ತು ಒಂದು 25 ವರ್ಷ ಮುಂಚೆ, 30 ವರ್ಷ ಮುಂಚೆ.
ಹ್ಞೂ
ಇವತ್ತಿನ ದಿನದಲ್ಲಿ ನಮಗೀಗ ಫೋನಲ್ಲಿ ಈಗ ನೋಡಿದ ಕಡೆ ನಮಗೆ ಇದು ಏನು ಇವತ್ತಿದು ಬೆಲೆ ಏನಿದೆ ಈ ಶೇರಿದು ಅಥವಾ ಈ ಮ್ಯೂಚುವಲ್ ಫಂಡ್ ಇದೆ NAV ಏನಿದೆ ನಮಗೆ ಇಲ್ಲೇ ಕಾಣ್ತಾ ಇದೆ.
ಹ್ಞೂ
ಇದರಲ್ಲಿ ಒಂದು ಏನಾಗಿದೆ, ಈಗ ನಾವು ಹೊಸಬ್ರು ಯಂಗರ್ ಜನ್ರೇಷನ್ ಏನಾಗ್ತಾ ಇದೆ, ಅವರು ಇದರಲ್ಲಿ ಒಂಥರ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಆಗಿದೆ.
ಹ್ಞೂ
ಯಾಕಂದರೆ ತುಂಬ ಜನ ಅವರು ಇನ್ವೆಸ್ಟ್ಮೆಂಟ್ ಒಂದು ಡೈರೆಕ್ಟ್ಲಿ ಫ್ಯೂಚರ್ ಆ್ಯಂಡ್ ಆಪ್ಷನ್ಸಲ್ಲಿ ಹಾಕ್ತಾ ಇದ್ದಾರೆ, ಡೈರೆಕ್ಟ್ಲಿ ಇದರಲ್ಲಿ ಕ್ರಿಪ್ಟೋ ಕರೆನ್ಸಿ ಇರ್ಬೋದು, ಬೇರೆ ಬೇರೆ ಯಾವುದರಲ್ಲಿ ಅವರಿಗೆ ಅದರ ವಿಚಾರನೇ ಗೊತ್ತಾಗ್ತಾ ಇಲ್ಲ, ಅದರಲ್ಲಿ ಹಣ ಹಾಕ್ತಾ ಇದ್ದಾರೆ. ಮತ್ತು ನಾಳೆ
Sudden rise will always lead you to sudden fall ಅಂತಲೂ ಒಂದು ಮಾತಿದೆಯಲ್ಲ. Steep fall, it may be steep fall ಅಂತ ಹೇಳಿ.
ಹೌದು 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 ಹೌದು
ಸಡನ್ ರೈಸ್ ಓಕೆ, 10 ರೂಪಾಯಿ ಹಾಕಿದ ತಕ್ಷಣ ನಂಗೆ 15 ರೂಪಾಯಿ ಬಂದ್ಬಿಡ್ತು ಓಕೆ. ಅದೇ 10 ರೂಪಾಯಿ ಮತ್ತು 1 ರೂಪಾಯಿಗೆ ಬರೋ ವಿದ್ಯಮಾನವನ್ನು ನಾವು we cannot deny.
ಹೌದು ಹೌದು ಹೌದು. ಯಾಕಂದರೆ the always target ಏನಿರಬೇಕಂದ್ರೆ ನಮಗೆ steady returns, long term growth ಯಾವ್ದು ಸಿಗ್ತದೆ ಆ ವಿಚಾರದಲ್ಲಿ ನೋಡ್ಬೇಕು. ಬಿಟ್ಟರೆ ಇವತ್ತು it is always, ಇವನ್ ನಾವು ಇವತ್ತಿದಂತಲ್ಲ, ನಾವು ಹಿಸ್ಟಾರಿಕ್ಲಿ ನೋಡಿದ್ರು ಕೂಡ equity markets are normally beating inflation.
Will it beat the inflation? Will it beat the inflation? Okay okay
But ಏನಾಗ್ತದೆ, ನಾವು ನಮ್ಮದು ನೀಡ್ ಅನಾಲಿಸಿಸ್, ರಿಸ್ಕ್ ಅನಾಲಿಸಿಸ್ ಎಲ್ಲ ಮಾಡಬೇಕು. ನಾನೀಗ ನಾಳೆ ರಿಟೈರ್ ಆಗ್ತಾಯಿದೆ, ನಾನೆಲ್ಲ ಇಕ್ವಿಟಿ ಮಾರ್ಕೆಟಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ.
okay ಹ್ಞೂ
ಬಟ್ ನಾವೀಗ ಒಂದು 20ರಲ್ಲಿ 30ರ ಪ್ರಾಯದಲ್ಲಿ 40ರ ಪ್ರಾಯದಲ್ಲಿ ಜನ ಇದ್ದರೆ ಅವ್ರು ಇಕ್ವಿಟಿ ಮಾರ್ಕೆಟಲ್ಲಿ ಹಾಕ್ಬೋದು.
ಓಕೆ.
ಯಾಕಂದರೆ ಲಾಂಗ್ ಟರ್ಮಲ್ಲಿ ಅವ್ರು ಬಟ್ ಏನಂದ್ರೆ ಹೌದು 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 ಹೌದು.
ಆ ಸುಖ ಅವನು ನೋಡ್ತಾನೆ ಅಂತ, ಅವನು ಎಂಜಾಯ್ ಮಾಡುವಂಥ ಟೈಮು ಆ ಆಯಸ್ಸಿನ ಒಳಗಡೆನೆ ಆ ಸುಖ ಅವನಿಗೆ ಸಿಗುತ್ತೆ ಅಂತ ಹೇಳಿ. Fine fine.